ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಏನಾದ್ರೂ ಈ ರೀತಿ ಇದ್ರೆ ನಿಮ್ಮ ಆಧಾರ್ ಕಾರ್ಡ್ ಬಂದ್ಬಿಟ್ಟು ಕ್ಯಾನ್ಸಲ್ ಆಗತ್ತೆ. ಅದರ ಜೊತೆಗೆ ನಿಮ್ಗೆ ಏನು ಗೃಹಲಕ್ಷ್ಮಿ ಯೋಜನೆಯ ಹಣ ಆಗಿರ್ಬೋದು ಅಥವಾ ನಿಮ್ಗೆ ಪೆನ್ಷನ್ ಬರ್ತಾ ಇರುವಂತದ್ದಾಗ್ಲಿ, ಯಾವುದಿದ್ರೂ ಕೂಡ ನಿಮ್ಗೆ ಸರ್ಕಾರದ ಸವಲತ್ತುಗಳಿಂದ ಏನು ಪಡೆಯುತ್ತಿದ್ದೀರಾ ಅವೆಲ್ಲವೂ ಕೂಡ ಕ್ಯಾನ್ಸಲ್ ಆಗ್ತಾ ಹೋಗುತ್ತೆ ನೀವು ಆಧಾರ್ ಕಾರ್ಡ್ ಅನ್ನ ಈ ಒಂದು ಕೆಲಸವನ್ನ ಮಾಡದೆ ಹೋದ್ರೆ. ಸೊ ಈಗಾಗಲೇ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ ನಾನು, ಡಿಸೆಂಬರ್ ಒಳಗಡೆನೆ ಹೋಗ್ಬಿಟ್ಟು ನಿಮ್ಮ ಆಧಾರ್ ಕಾರ್ಡ್ನ ನೀವು ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ. ಯಾರ ಆಧಾರ್ ಕಾರ್ಡ್ ಹತ್ತು ವರ್ಷ ಆಗಿರುತ್ತೋ ಮಾಡಿಸ್ಕೊಂಡು ಅವರು ಪ್ರತಿಯೊಬ್ರು ಕೂಡ ಹೋಗಿ ಅಪ್ಡೇಟ್ ಮಾಡ್ಬೇಕಾಗತ್ತೆ. ಈಗ ಈ ಡಿಸೆಂಬರ್ ತನಕ ಇರುವಂತಹ ದಿನವನ್ನ ಸೊ ಸ್ವಲ್ಪ ದಿನ ಮುಂದಕ್ಕೆ ಹಾಕಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಎಲ್ಲಿ ತನಕ ಹಾಕಿದ್ದಾರೆ, ಹೇಗೆ ನೀವು ಹತ್ತು ವರ್ಷ ಆಗಿದೆಯೋ ಇಲ್ಲೋ ಅಂತ ಚೆಕ್ ಮಾಡಿಸ್ಕೊಳ್ಳುವಂಥದ್ದು, ಯಾವ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಮತ್ತೆ ಪಡ್ಕೋಬೇಕು ಅಂದ್ರೆ ಏನೇನ್ ಮಾಡ್ಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ನೀವೀಗ ಎರಡ್ ಮೂರ್ ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡ್ಕೊಂಡಿರ್ಬೋದು, ಬಟ್ ಈ ಒಂದು ಕೆಲಸವನ್ನ ಮಾಡಿಲ್ಲ ಅಂದ್ರೆ ಖಂಡಿತ ಮುಂದೆ ಬರುವ ತಿಂಗಳುಗಳಲ್ಲಿ ನಿಮ್ಗೆ ಯಾವುದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆ ಹಣವಾಗ್ಲಿ, ಪೆನ್ಷನ್ ಆಗ್ಲಿ ಅಥವಾ ಸರ್ಕಾರದಿಂದ ಸಿಗುವಂತಹ ಸವಲತ್ತುಗಳಾಗ್ಲಿ ಯಾವುದು ಕೂಡ ಸಿಗಲ್ಲ ಅಂತಾನೆ ಹೇಳ್ಬೋದು. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ದಯವಿಟ್ಟು ಹೋಗಿ Latha Naveen Kannada channel subscribe ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ವಿಡಿಯೋನ ನೋಡ್ತಾ ಇರುವ ಪ್ರತಿಯೊಬ್ರು ಕೂಡ ಒಂದು ಲೈಕ್ ಮಾಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಈ ಆದೇಶವನ್ನ ಕೊಟ್ಟಿರುವಂತದ್ದು ಕೇಂದ್ರ ಸರ್ಕಾರದಿಂದ ನರೇಂದ್ರ ಮೋದಿ ಸರ್ ಅವರು ಒಂದು ಆದೇಶವನ್ನ ಕೊಟ್ಟಿದ್ದಾರೆ. ಪ್ರತಿಯೊಬ್ರು ಕೂಡ ಅಂದ್ರೆ ಈ ಆಧಾರ್ ಕಾರ್ಡ್ ಎಲ್ಲರ ಹತ್ರನೂ ಕೂಡ ಇದೆ, ಅಂದ್ರೆ ಆಧಾರ್ ಕಾರ್ಡ್ ಇಲ್ಲದೆ ಯಾರು ಕೂಡ ಇರಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆಧಾರ್ ಕಾರ್ಡ್ ಒಂದು ಮುಖ್ಯವಾಗಿರುವಂತಹ ಒಂದು ಪ್ರೂಫ್ ಅಂತಾನೆ ಹೇಳ್ಬೋದು, ಒಂದು I D proof ಅಂತಾನೆ ಹೇಳ್ಬೋದು. ಈಗ ನೀವೆಲ್ಲ ಹೋದ್ರೂ ಕೂಡ ವೋಟರ್ I ಡಿಗಿಂತ ಜಾಸ್ತಿ ಕೇಳೋದು ನಿಮ್ಮ ಆಧಾರ್ ಕಾರ್ಡ್ ಅಂತಾನೆ ಹೇಳ್ಬೋದು. ಸ್ಕೂಲಿಗೆ ಅಡ್ಮಿಷನ್ ಆಗ್ಲಿಕ್ಕಿರ್ಲಿ, ಹಾಗೆ ನೀವೊಂದು ಕೆಲಸಕ್ಕೆ ಸೇರ್ಬೇಕಂದ್ರೂ ಕೂಡ ಅಥವಾ ಜಾಬಿಗೆ ಅಪ್ಲೈ ಮಾಡ್ಬೇಕಂದ್ರೂ ಕೂಡ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಕೇಳೇ ಕೇಳ್ತಾರೆ. ಯಾಕಂದ್ರೆ ಆಧಾರ್ ಕಾರ್ಡ್ ಮೇಲ್ಗಡೆ ಇರುವಂತಹ ಟ್ವೆಲ್ ನಂಬರ್ಸ್ ನ ಎಂಟ್ರಿ ಮಾಡಿದ ತಕ್ಷಣನೇ ಪೂರ್ತಿ ಡೀಟೇಲ್ಸ್ ಬಂದೇ ಬರುತ್ತೆ. ನೀವು ನೋಡ್ಬೋದು, ಈಗ ಗೃಹಲಕ್ಷ್ಮಿ ಯೋಜನೆಯು ಕೂಡ ಆಧಾರ್ ಕಾರ್ಡ್ ಲಿಂಕ್ ಆಗಿದ್ರೆ ಮಾತ್ರ ನಿಮ್ಗೆ ಉಚಿತ ಎರಡು ಸಾವಿರ ಹಣ ಸಿಗ್ತಾ ಇರುವಂತದ್ದು. ಯಾಕಂದ್ರೆ ಆಧಾರ್ ಕಾರ್ಡ್ ಕೂಡ ಬ್ಯಾಂಕಿಗೂ ಕೂಡ ಲಿಂಕ್ ಮಾಡಿಸುವಂತ ಒಂದು ಫೆಸಿಲಿಟಿ ಕೂಡ ಇದೆ. ಅದರಿಂದ ನಾವು ಎಲ್ಲವನ್ನು ತಿಳ್ಕೊಬಹುದು ಅನ್ನೋದ್ರಿಂದ. ಯಾಕಂದ್ರೆ ಆಧಾರ್ ಕಾರ್ಡು ಈ ತರ ಫೇಕ್ ಆಧಾರ್ ಕಾರ್ಡು ಕ್ರಿಯೇಟ್ ಆಗ್ಬಿಟ್ಟು ತುಂಬಾ ಜನ ಇದನ್ನ ಮಿಸ್ಯೂಸ್ ಮಾಡ್ಕೊಂತಾ ಇದ್ದಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಯಾರ ಆಧಾರ್ ಕಾರ್ಡ್ ಮಾಡಿಸಿ ಹತ್ತು ವರ್ಷ ಆಗಿರುತ್ತೋ ಅವರು ಪ್ರತಿಯೊಬ್ರು ಕೂಡ ಹೋಗಿ ನಿಮ್ಮ ಆಧಾರ್ ಕಾರ್ಡ್ನ ಸೊ ನೀವು ನಿಮ್ಮ ಮೊಬೈಲಲ್ಲೇ ಕೂಡ ಮಾಡಿಸ್ಕೊಳ್ಬಹುದು. ಯಾವ ರೀತಿ ಅಂತ ನಿಮ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಟ್ರೆ ನಾನು ಖಂಡಿತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೈಬರ್ ಸೆಂಟರ್ಗಳಲ್ಲಿ ಹೋಗಿ ಮಾಡಿಸ್ಕೊಂಡ್ರೆ ನಿಮ್ಗೆ ಚಾರ್ಜಸ್ ಆಗುತ್ತೆ. ಬ್ಯಾಂಗ್ಳೂರ್ ಒನ್, ಕರ್ನಾಟಕ ಒನ್, ಗ್ರಾಮ್ ಒನ್, ಹಾಗೇನೆ ಬಾಪೂಜಿ ಸೆಂಟರ್ ಕೇಂದ್ರಗಳಿಗೆ ಹೋಗಿ ಸೊ ನಿಮ್ಮ ಆಧಾರ್ ಕಾರ್ಡ್ನ ಚೇಂಜಸ್ನ ಅಂದ್ರೆ ಅಪ್ಡೇಟ್ನ ಮಾಡಿಸ್ಬೋದು. ಅಂದ್ರೆ ನೀವು ಅಡ್ರೆಸ್ ನೆಲ್ಲ ಚೇಂಜಸ್ ಮಾಡಿಸ್ಬೇಕಂತಿಲ್ಲ. ಸೊ ನೀವೇನಾದ್ರು ಈಗ ಹಳೆ ಅಡ್ರೆಸ್ ಅಲ್ಲಿ ಇಲ್ಲ ಅಂದ್ರೆ ಪ್ರೆಸೆಂಟ್ ಆಗಿ ಯಾವ ಅಡ್ರೆಸ್ ಅಲ್ಲಿ ಇದ್ದೀರಾ ಆ ಅಡ್ರೆಸ್ ನ ಚೇಂಜಸ್ ಮಾಡಿಸ್ಬೋದು. ಅಥವಾ ಹೆಸರಲ್ಲಿ ಏನಾದ್ರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರುವಂತದ್ದು ಅದನ್ನು ಕೂಡ ಮಾಡಿಸ್ಬೋದು. ನೋಡ್ಬೋದು, ಹಳೆ ಫಸ್ಟ್ ನಾವು ಆಧಾರ್ ಕಾರ್ಡ್ ನ ಮಾಡಿಸ್ಬೇಕಾದ್ರೆ ಹೆಸರಲ್ಲಿ ಕೆಲವೊಬ್ರು ಸ್ಪೆಲ್ಲಿಂಗ್ ಅನ್ನ, ನಿಮ್ಮ ಹೆಸರು ಏನಿರುತ್ತೆ ಆ ಹೆಸರು ಮುಂದ್ಗಡೆ ಸ್ಪೆಲ್ಲಿಂಗ್ ಅನ್ನ ಎಂಟ್ರಿ ಮಾಡಿಸಿರೋದಿಲ್ಲ. ಈ ಒಂದು ಒಳ್ಳೆ ಅವಕಾಶ ಅಂತಾನೆ ಹೇಳ್ಬೋದು, ಅದನ್ನು ಕೂಡ ಮಾಡಿಸ್ಬೋದು. ಅಥವಾ ಕೆಲವರು ಡೇಟ್ ಆಫ್ ಬರ್ತ್ ಪೂರ್ತಿ ಇರೋದಿಲ್ಲ, ಇಸ್ವಿ ಮತ್ತೆ ಇಯರ್ ಮಾತ್ರ ಇರುತ್ತೆ, ಡೇಟ್ ಆಫ್ ಬರ್ತ್ ಇರೋದಿಲ್ಲ. ಸೊ ಅದನ್ನು ಕೂಡ ಮೆನ್ಷನ್ ಮಾಡಿಸ್ಬೋದು. ಹಾಗೆ ಕಾಂಟ್ಯಾಕ್ಟ್ ನಂಬರ್, ಆಗ ಯೂಸ್ ಮಾಡ್ತಿರುವಂತ ಕಾಂಟ್ಯಾಕ್ಟ್ ನಂಬರ್ ಪ್ರೆಸೆಂಟ್ ಆಗಿ ಯೂಸ್ ಮಾಡ್ತಿರಲ್ಲ, ಅದನ್ನು ಕೂಡ ಚೇಂಜಸ್ ಮಾಡಿಸ್ಬೋದು. ಹಾಗೇನೆ ಈ ಏನು ನೀವು ಯಾವುದು ಕೂಡ ಅಡ್ರೆಸ್ ಯಾವುದು ಕೂಡ ನನ್ನ ಕ್ಲಾರಿಟಿ ಇದೆ, ಎಲ್ಲವೂ ಕೂಡ ಸರಿ ಇದೆ, ಕರೆಕ್ಷನ್ ಮಾಡಿಸೋದಿಲ್ಲ ಅನ್ನೋದಾದ್ರೆ ನೀವು ಹೋಗ್ಬಿಟ್ಟು ಆಧಾರ್ ಕಾರ್ಡ್ನ ಅಪ್ಡೇಟ್ನ ಮಾಡಿಸ್ಲಿಕ್ಕೆ ಹೋದಾಗ ನಿಮ್ಮ ಎರಡು ಬೆರಳಚ್ಚುಗಳನ್ನ ತಗೊಂತಾರೆ, ತಮ್ಮ ಇಂಪ್ರೆಷನ್ ಜೊತೆಗೆ ನಿಮ್ಮ ಪ್ರೆಸೆಂಟ್ ಫೋಟೋ ಯಾವುದಿದೆ ಅದನ್ನ ತಗೊಂತಾರೆ. ಯಾಕಂದ್ರೆ ಹತ್ತು ವರ್ಷದ ಹಿಂದೆ ನೀವು ಬೇರೆ ರೀತಿ ಇರ್ತೀರಾ, ಪ್ರೆಸೆಂಟ್ ಆಗಿ ಬೇರೆ ಇರ್ತೀರಾ, ಹಾಗಾಗಿ ಅದನ್ನ ಅಪ್ಡೇಟ್ ಮಾಡಿಸ್ತಾರೆ. ಆಧಾರ್ ಕಾರ್ಡ್ ನಂಬರ್ ಸೇಮ್ ಇರುತ್ತೆ, ಪ್ರೆಸೆಂಟ್ ಫೋಟೋ ಮತ್ತೆ ಏನು ನಿಮ್ಮ ಬೆರಳಚ್ಚನ್ನ ತಗೊಂತಾರೆ. ನೀವು ಅಡ್ರೆಸ್ ಏನಾದ್ರು ಚೇಂಜ್ ಮಾಡಿಸ್ಬೇಕಂದ್ರೆ ಮಾಡಿಸ್ಬೋದು. ಹಾಗೇನೆ ನಿಮ್ಗೆ ಫಸ್ಟ್ ಮದುವೆ ಆಗಿದ್ರೆ ಹಸ್ಬೆಂಡ್ ಹೆಸರು ಏನಿರುತ್ತೆ ಅದನ್ನ ನೀವು ಆಡ್ ಕೂಡ ಮಾಡಿಸ್ಕೊಳ್ಬಹುದು ಸ್ನೇಹಿತರೆ. ಇಷ್ಟೊಂದು ಫೆಸಿಲಿಟಿಯನ್ನ ಕೂಡ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಆಧಾರ್ ಕಾರ್ಡ್ ಅಲ್ಲಿ ಹತ್ತು ವರ್ಷ ಆಗಿದೆಯಾ ಇಲ್ಲ ಅಂತ ಹೇಗೆ ಚೆಕ್ ಮಾಡ್ಕೊಳೋದಾದ್ರೆ, ನಿಮ್ಮ ಆಧಾರ್ ಕಾರ್ಡ್ ನ ತಗೊಂಡು ಸೊ ನಿಮ್ಮ ಫ್ರಂಟ್ ಬಲಗಡೆ ಸೈಡ್ ಅಲ್ಲಿ ಒಂದು ಡೇಟ್ ಇರುತ್ತೆ, ನೀವು ಯಾವಾಗ ಆಧಾರ್ ಕಾರ್ಡ್ ಮಾಡಿಸಿರ್ತೀರಾ ಆ ಡೇಟ್ ಅನ್ನ ಸೈಡ್ ಅಲ್ಲಿ ಬರ್ದಿರ್ತಾರೆ. ಆ ಡೇಟ್ ಅನ್ನ ನೋಡಿ ನೀವು ಚೆಕ್ ಮಾಡ್ಕೋಬಹುದು ಎಷ್ಟು ವರ್ಷ ಆಗಿದೆ ಅಂತ ಹೇಳ್ಬಿಟ್ಟು. ಒಂಬತ್ತು ವರ್ಷ ಆಗಿದ್ರೆ ಖಂಡಿತ ಬೇಡ, ಹತ್ತು ವರ್ಷ ಆಗಿದ್ರೆ ಡೆಫಿನೆಟ್ಲಿ ಹೋಗಿ ನೀವು ಅಪ್ಡೇಟ್ ಮಾಡಿಸ್ಬೇಕು. ಸೊ ಏನು ನಮ್ ಹತ್ತು ವರ್ಷ ಆಗಿದೆ ನಾವು ಅಪ್ಡೇಟ್ ಮಾಡಿಸ್ಲೇಬೇಕಾದ್ರೆ ಡೆಫಿನೆಟ್ಲಿ ಆಗಿ ಮಾಡಿಸ್ಬೇಕು. ಐದು ವರ್ಷ ಆಗಿದೆ, ಮೂರು ವರ್ಷ ಆಗಿದೆ ನಾವು ಆಧಾರ್ ಕಾರ್ಡ್ನ ಮಾಡಿಸಿ ಈಗ ಅಪ್ಡೇಟ್ ಮಾಡಿಸ್ಬೇಕಂದ್ರೆ ಖಂಡಿತ ಅಲ್ಲ. ಯಾರ ಆಧಾರ್ ಕಾರ್ಡ್ ಹತ್ತು ವರ್ಷ ಆಗಿರುತ್ತೋ ಅವರೆಲ್ಲರೂ ಕೂಡ ಪ್ರತಿಯೊಬ್ರು ಹೋಗಿ ನಿಮ್ಮ ಆಧಾರ್ ಕಾರ್ಡ್ನ ನೀವು ಅಪ್ಡೇಟ್ ಮಾಡಿಸ್ಲೇಬೇಕಾಗತ್ತೆ. ಸೊ ಇಲ್ಲ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗತ್ತೆ. ಮುಂಬರುವಂತಹ ರೀತಿಯಲ್ಲಿ ಯಾವುದು ಸರ್ಕಾರದಿಂದ ಸಿಗುವಂತಹ ಸವಲತ್ತುಗಳಾಗ್ಲಿ, ಹಾಗೇನೆ ಯೋಜನೆಗಳಾಗ್ಲಿ, ಹಾಗೇನೆ ನೀವೇನಾದ್ರೂ ಕೆಲಸಕ್ಕೆ ಅಪ್ಲೈ ಮಾಡುವಂತದ್ದಾಗ್ಲಿ, ಬ್ಯಾಂಕ್ಗಳ ಡೀಟೇಲ್ಸ್ಗಳನ್ನ ಚೆಕ್ ಮಾಡ್ಲಿಕ್ಕಾಗ್ಲಿ ಎಲ್ಲವೂ ಕೂಡ ನಿಮ್ಗೆ ಸಿಗೋದಿಲ್ಲ. ನೀವು ಅದಕ್ಕೋಸ್ಕರ ಪ್ರತಿಯೊಬ್ರು ಕೂಡ ಹೋಗಿ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಹಾಗೆ ಯಾರ ಆಧಾರ್ ಕಾರ್ಡ್ ಹತ್ತು ವರ್ಷ ಆಗಿರುತ್ತೋ ಅವರೆಲ್ಲರೂ ಕೂಡ ಹೋಗಿ ಅಪ್ಡೇಟ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನಿಮ್ಗೆ ವಿಡಿಯೋದಲ್ಲಿ ಏನಾದರೂ ಡೌಟ್ ಇದ್ರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ ಸ್ನೇಹಿತರೆ. ಅದರ ಜೊತೆಗೆ ಸೊ ತುಂಬಾ ಜನಕ್ಕೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ, ಯೋಚನೆಯನ್ನ ಮಾಡಬೇಡಿ ಸ್ನೇಹಿತರೆ. ಈ ತಿಂಗಳ ಎಂಡೊಳಗೆ ಹಣವನ್ನ ಜಮಾ ಮಾಡ್ತೀವಿ ಅಂತ ಹೇಳಿದರೆ ಖಂಡಿತವಾಗ್ಲೂ ಹಣ ಬರುತ್ತೆ. ಹಾಗೆ ಸ್ನೇಹಿತರೆ, ನಾನು ಮುಂದಿನ ವಿಡಿಯೋದಲ್ಲಿ ಸೊ ಇದೇ ರೀತಿ ನಾನು ಡೈಲಿ ವ್ಲಾಗ್ಸ್ನ ಕೂಡ ಕಂಟಿನ್ಯೂ ಮಾಡೋಣ ಅನ್ಕೊಂಡಿದ್ದೀನಿ. ಸೊ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಡೈಲಿ ವ್ಲಾಗ್ ಮಾಡಬೇಕು ಅಂತ ಇದ್ದೀನಿ. ಸೊ ನಿಮ್ಮೆಲ್ಲರ ಪ್ರೋತ್ಸಾಹ ಇದೇ ರೀತಿ ಇರಲಿ. ಸೊ ನಿಮ್ಗೆ ಯಾವ ರೀತಿ ವಿಡಿಯೋಗಳನ್ನ ಮಾಡಿದ್ರೆ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸ್ಕೊಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಹಾಗೇನೆ ಇನ್ನೊಂದು ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ, ಏನಂತ ಅಂದ್ರೆ ಈ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ದೇ ಇದ್ದವರು ದಯವಿಟ್ಟು ಯೋಚನೆ ಮಾಡಬೇಡಿ, ಹಣ ಬರುತ್ತೆ. ಅದ್ರ ಜೊತೆಗೆ ಈಗ ನಾಲ್ಕನೇ ಕಂತಿನ ಹಣವನ್ನು ಕೂಡ ರಿಲೀಸ್ ಮಾಡ್ತಾ ಇದಾರಲ್ವಾ, ಆ ಹಣದ ಜೊತೆಗೂ ಕೂಡ ಈ ಹಣವನ್ನ ಹಾಕುವಂತ ಸಾಧ್ಯತೆ ಹೆಚ್ಚಿದೆ ಸ್ನೇಹಿತರೆ. ಸೊ ಈ ವಿಡಿಯೋನ ಇಲ್ಲಿಗೆ ಸಿಗೋಣ. ಹಾಗೆ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.